ವಾರ್ತೆಯ ಮುಖ್ಯಾಂಶಗಳು. ಧಾರವಾಡ ಪಿಡಬ್ಲ್ಯೂಡಿ ಚೀಫ್ ಇಂಜಿನಿಯರ್ ಸುರೇಶ್ ಸೇರಿದಂತೆ ಹಲವರ ಮನೆ ಮೇಲೆ ಲೋಕಾಯುಕ್ತರ ದಾಳಿ. ಶಾಲಾ ಪ್ರಾರಂಭೋತ್ಸವಕ್ಕೆ ವಿದ್ಯಾರ್ಥಿಗಳನ್ನು ಸ್ವಾಗತಿಸಿದ ಸಚಿವ ಮಂಕಾಳ್ ವೈದ್ಯ. ಶಾಲಾ ಪ್ರಾರಂಭೋತ್ಸವಕ್ಕೆ ವಿದ್ಯಾರ್ಥಿಗಳನ್ನು ಸ್ವಾಗತಿಸಿದ ನಗರಸಭೆ ಉಪಾಧ್ಯಕ್ಷ ರಮಾಕಾಂತ್ ಭಟ್. ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ದಿನಕರ್ ಶೆಟ್ಟಿ. ಎರಡನೇ ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರಕ್ಕೆ ಭೇಟಿ ನೀಡಿದ ಎಸಿ ಕಾವ್ಯರಾಣಿ. ಕುಮಟಾದಲ್ಲಿ ನೂತನ ಮೀನುಗಾರಿಕಾ ತರಬೇತಿ ಕಟ್ಟಡ ಉದ್ಘಾಟನೆ. ಜೀವನೋತ್ಸಾಹ ಇದ್ದರೆ ಬದುಕಿಗೆ ಸಂಭ್ರಮ: ನಗಿಸಿ ನಕ್ಕ ಹಿರೇಮಗಳೂರು ಕಣ್ಣನ್. ಸರ್ವರಿಗೂ ಶಿಕ್ಷಣ ನೀಡಿದರೆ ಮಾತ್ರ ಸಮಾಜದಲ್ಲಿ ಸಮಾನತೆ ಸಿಗಲು ಸಾಧ್ಯ: ಶಾಸಕ ಭೀಮಣ್ಣ ನಾಯ್ಕ. ರಾಜ್ಯಾದ್ಯಂತ ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ ಶಾಕ್ ನೀಡಿದ ಲೋಕಾಯುಕ್ತ ಅಧಿಕಾರಿಗಳು. ಗದಗ, ಬಳ್ಳಾರಿ ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಆದಾಯಕ್ಕಿಂತ ಹೆಚ್ಚು ಆಸ್ತಿ ಗಳಿಕೆ ಆರೋಪದ ಮೇಲೆ ಗದಗ ನಿರ್ಮಿತಿ ಕೇಂದ್ರ ಯೋಜನಾ ನಿರ್ದೇಶಕ ಗಂಗಾಧರ ಶಿರೋಳ ಮನೆ, ಕಚೇರಿ ಸೇರಿ ಆರು ಕಡೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಧಾರವಾಡದಲ್ಲಿ ಲೋಕೋಪಯೋಗಿ ಇಲಾಖೆ ಮುಖ್ಯ ಇಂಜಿನಿಯರ್ ಎಚ್. ಸುರೇಶ್ ಮನೆ ಹಾಗೂ ಸರ್ಕಾರಿ ಕ್ವಾರ್ಟರ್ಸ್ ಮೇಲೆ ದಾಳಿಯಾಗಿದೆ. ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನ ಬಾಡ ಗ್ರಾಮದ ಗ್ರಾಮ ಪಂಚಾಯಿತಿ ಪಿಡಿಒ ಕಚೇರಿ ಮತ್ತು ಮನೆಯ ಮೇಲೆ ಲೋಕಾಯುಕ್ತ ದಾಳಿಯಾಗಿದೆ. ಬಾಗಲಕೋಟೆ ಡಿಸಿ ಕಚೇರಿ ಲೆಕ್ಕಪತ್ರ ವಿಭಾಗದ ಪ್ರಥಮ ದರ್ಜೆ ಸಹಾಯಕ ಶ್ರೀಶೈಲ್ ತತ್ರಾಣಿಗೂ ಲೋಕಾಯುಕ್ತ ಶಾಕ್ ನೀಡಿದೆ. ಬಳ್ಳಾರಿ ಪಿಡಬ್ಲ್ಯೂಡಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅಮೀನ್ ಮುಕ್ತಾರ್ ಮನೆ ಮೇಲೆ ಲೋಕಾಯುಕ್ತ ದಾಳಿ ನಡೆದಿದೆ. ಉಡುಪಿಯಲ್ಲಿ ಆದಾಯಕ್ಕಿಂತ ಹೆಚ್ಚು ಆಸ್ತಿ ಗಳಿಕೆ ಆರೋಪದ ಹಿನ್ನೆಲೆಯಲ್ಲಿ ಕಾರ್ಕಳ ಮೆಸ್ಕಾಂ ವಿಭಾಗದ ಅಕೌಂಟ್ ಆಫೀಸರ್ ಗಿರೀಶ್ ರಾವ್ ಮನೆ ಮೇಲೆ ಲೋಕಾಯುಕ್ತ ದಾಳಿ ನಡೆದಿದೆ ಎಂದು ವರದಿಯಾಗಿದೆ. ಶಾಲಾ ಪ್ರಾರಂಭೋತ್ಸವಕ್ಕೆ ವಿದ್ಯಾರ್ಥಿಗಳನ್ನು ಸ್ವಾಗತಿಸಿದ ಸಚಿವ ಮಂಕಾಳ್ ವೈದ್ಯ ನಂತರ ಅವರು, ಪ್ರತಿ ವರ್ಷದಂತೆ ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ವಿದ್ಯಾರ್ಥಿಗಳನ್ನು ವಿನೂತನವಾಗಿ ಸ್ವಾಗತಿಸುವ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಶುಕ್ರವಾರ ಭಟ್ಕಳ ತಾಲೂಕಿನ ತೆರ್ನಮಕ್ಕಿ ಕೆಪಿಎಸ್ ಶಾಲೆಯಲ್ಲಿ ಉದ್ಘಾಟಿಸುವ ಮೂಲಕ ವಿದ್ಯಾರ್ಥಿಗಳನ್ನು ಸ್ವಾಗತಿಸಿ, ಪಠ್ಯಪುಸ್ತಕ ವಿತರಿಸಿ ಅವರ ಭವಿಷ್ಯಕ್ಕೆ ಶುಭ ಹಾರೈಸಿದರು. ಈ ವೇಳೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಶಿಕ್ಷಕರನ್ನು ಸೇರಿದಂತೆ ಹಲವರು ಹಾಜರಿದ್ದರು. ಶಾಲಾ ಪ್ರಾರಂಭೋತ್ಸವದ ನಿಮಿತ್ತ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಾಂಧಿನಗರದಲ್ಲಿ ನಗರಸಭೆ ಉಪಾಧ್ಯಕ್ಷ ರಮಾಕಾಂತ್ ಭಟ್ ಅವರು ಶಾಲಾ ಪ್ರಾರಂಭೋತ್ಸವದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳನ್ನು ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕ ಬಸವರಾಜ್ ಜಿ, ನಗರಸಭೆ ಸದಸ್ಯೆ ರುಬೇಕಾ ಫರ್ನಾಂಡಿಸ್, ತೋಟಗಾರಿಕೆ ಇಲಾಖೆಯ ಎಎಸ್ಒ ಬಸವನಗೌಡ, ಎಸ್ಡಿಎಂಸಿ ಅಧ್ಯಕ್ಷ ರಮೇಶ್ ಗಾಜಿನ್ ಮತ್ತು ಎಸ್ಡಿಎಂಸಿ ಸದಸ್ಯರು ಹಾಗೂ ಶಿಕ್ಷಕ ಶಿಕ್ಷಕಿಯರು ಹಾಗೂ ಪಾಲಕರು ಉಪಸ್ಥಿತರಿದ್ದರು.
ಉಚಿತ ಹೃದಯ ರೋಗ ತಪಾಸಣೆ ಶಿಬಿರದ ಕಾರ್ಯಕ್ರಮವನ್ನು ಶನಿವಾರ ಶಾಸಕ ದಿನಕರ್ ಶೆಟ್ಟಿಯವರು ಉದ್ಘಾಟಿಸಿದರು. ಈ ಒಂದು ಕಾರ್ಯಕ್ರಮವನ್ನು ಶ್ರೀರಾಮಚಂದ್ರಾಪುರ ಮಠ ಹೊಸನಗರ ಸೇವಾ ಖಂಡದ ಯೋಗಕ್ಷೇಮ ವಿಭಾಗ ಮತ್ತು ಜನಪರ ಹೋರಾಟ ವೇದಿಕೆ ಕುಮಟಾ ಹಾಗೂ ತಾಲೂಕು ಆಸ್ಪತ್ರೆ ಕುಮಟಾ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ ಅವರು, ಸಾರ್ವಜನಿಕರು ಈ ಶಿಬಿರದ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು. ಹಾಗೆ ಬಂದಂತಹ ಖ್ಯಾತ ವೈದ್ಯರು ಡಾಕ್ಟರ್ ಸುಬ್ರಹ್ಮಣ್ಯ ಅವರಿಗೆ ಮನದಿಂದ ಧನ್ಯವಾದ ಹೇಳಿ, ತಮ್ಮ ತಾಲೂಕಿಗೆ ಬಂದು ನಮ್ಮ ತಾಲೂಕಿನ ಹಲವಾರು ರೋಗಿಗಳಿಗೆ ಯಾವುದೇ ಪ್ರತಿಫಲವಿಲ್ಲದೆ ನಮ್ಮ ಆಸ್ಪತ್ರೆ ಬಗ್ಗೆ ವಿಶೇಷ ಕಾಳಜಿ ವಹಿಸಿಕೊಂಡಿದ್ದಾರೆ ಎಂದು ಹೇಳಿದರು. ಅಲ್ಲದೆ ಟ್ರಾಮ್ ಸೆಂಟರ್ ಕೂಡ ಸದ್ಯದಲ್ಲೇ ಉದ್ಘಾಟನೆ ಮಾಡಲಾಗುವುದು. ಯಾವಾಗಲೂ ಆಸ್ಪತ್ರೆ ಹಾಗೂ ಶಿಕ್ಷಣ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಜನರ ಸೇವೆ ಮಾಡುವುದರಲ್ಲಿ ತೃಪ್ತಿ ಕಾಣುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಸುಬ್ರಹ್ಮಣ್ಯ, ಖ್ಯಾತ ವೈದ್ಯರು ಮಂಗಳೂರು, ಡಾಕ್ಟರ್ ಗಣೇಶ್ ನಾಯ್ಕ್, ಶ್ರೀನಿವಾಸ್ ನಾಯ್ಕ್, ಪ್ರೂಫ್ ಎಂಜಿ ಭಟ್, ಜನಪರ ಹೋರಾಟ ವೇದಿಕೆ ಹಾಗೂ ರಾಜ್ಯ ಪ್ರಮುಖರು ಬಿಜೆಪಿ ಸತೀಶ್ ಭಟ್, ರಾಮಚಂದ್ರಾಪುರ ಮಠ ಹೊಸನಗರ ಹಾಗೂ ಎಲ್ಲ ಹಿರಿಯರು ಕಿರಿಯರು ಉಪಸ್ಥಿತರಿದ್ದರು. ಮೇ 31ರಂದು ಎರಡನೇ ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರಕ್ಕೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಯೋಗಕ್ಷೇಮ ದೃಷ್ಟಿಯಿಂದ ಪರೀಕ್ಷಾ ಕೊಠಡಿಗಳನ್ನು ಎಸಿ ಕಾವ್ಯರಾಣಿಯವರು ಶನಿವಾರ ನಗರದ ಶ್ರೀ ಮಾರಿಕಾಂಬಾ ಶಾಲೆಯಲ್ಲಿ ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಬಿಇಒ ನಾಗರಾಜ್ ನಾಯ್ಕ್ ಮತ್ತು ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಮೇ 31ರಂದು ನಗರದ ಡಿಪೋ ಹತ್ತಿರವಿರುವ ಮೀನುಗಾರಿಕಾ ತರಬೇತಿ ಕಟ್ಟಡದ ಉದ್ಘಾಟನೆಯನ್ನು ಶನಿವಾರ ಸಚಿವ ಮಂಕಾಳ್ ವೈದ್ಯ ಮತ್ತು ಶಾಸಕ ದಿನಕರ್ ಶೆಟ್ಟಿಯವರು ನೆರವೇರಿಸಿದರು. ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಮೀನುಗಾರಿಕೆ ಇಲಾಖೆಯ ಅಡಿಯಲ್ಲಿ ನಿರ್ಮಾಣಗೊಂಡ ಮೀನುಗಾರಿಕಾ ತರಬೇತಿ ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಂತರ ಮಾತನಾಡಿದ ದಿನಕರ್ ಶೆಟ್ಟಿಯವರು, ಮೀನುಗಾರರು ಈ ತರಬೇತಿ ಕಟ್ಟಡದ ಉಪಯೋಗ ಪಡೆಯುವ ಮೂಲಕ ಮೀನುಗಾರಿಕೆ ಕೌಶಲ್ಯ ಹೆಚ್ಚಿಸಿಕೊಳ್ಳಬೇಕು ಮತ್ತು ಆಧುನಿಕತೆ ಅಳವಡಿಸಿಕೊಂಡು ಮೀನುಗಾರರು ಆರ್ಥಿಕತೆಯಿಂದ ಸದೃಢರಾಗಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಾಜೇಂದ್ರ ಎಲ್ ಭಟ್, ಪ್ರತೀಕ್ ಶೆಟ್ಟಿ, ಮೀನುಗಾರಿಕಾ ಉಪನಿರ್ದೇಶಕರು ಕಾರವಾರ, ಬಬಿನ್ ಬೋಪಣ್ಣ, ಮೀನುಗಾರಿಕಾ ಜಂಟಿ ನಿರ್ದೇಶಕರು ಕಾರವಾರ ಮುಂತಾದವರು ಭಾಗವಹಿಸಿದ್ದರು. ಮೇ 31 ಶನಿವಾರದಂದು ಜೀವನೋತ್ಸಾಹ ಇದ್ದರೆ ಬದುಕಿಗೆ ಸಂಭ್ರಮ ಸಡಗರ ಎಂದು ನಗಿಸಿ ನಕ್ಕ ಹಿರೇಮಗಳೂರು ಕಣ್ಣನ್. ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಜೀವನೋತ್ಸಾಹ ಇದ್ದರೆ ಬದುಕಿಗೆ ಸಂಭ್ರಮ, ಬದುಕು ಸಂಭ್ರಮವಾಗಿದ್ದರೆ ಜೀವನಕ್ಕೆ ನೆಮ್ಮದಿ, ಸುಖ ಸಂಸಾರಕ್ಕೂ ಸೂತ್ರ ಎಂದು ವಾಗ್ಮಿ ಕನ್ನಡದ ಪೂಜಾರಿ ಹಿರೇಮಗಳೂರು ಕಣ್ಣನ್ ಹೇಳಿದರು. ಅವರು ನಗರದ ಟಿಎಂಎಸ್ ಸಭಾಂಗಣದಲ್ಲಿ ವಿಶ್ವಶಾಂತಿ ಸೇವಾ ಟ್ರಸ್ಟ್ ಕರ್ನಾಟಕ ಹಮ್ಮಿಕೊಂಡ ಕಣ್ಣನ್ ಜೊತೆ ಮಾತುಕತೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ವ್ಯಕ್ತಿಯ ಜೀವನೋತ್ಸಾಹ ಕಳೆದರೆ ವ್ಯಕ್ತಿ ಸತ್ತಂತೆ, ಬದುಕಿನ ಚಿಲುಮೆಯಾಗಿ ನಡೆಸಬೇಕು ಎಂದ ಅವರು, ಬೀಗುವುದು ಬದುಕಲ್ಲ, ಬಾಗುವುದು ಬದುಕು, ಬದುಕಿನಲ್ಲಿ ಅಹಂಕಾರ ಬಿಡಬೇಕು ಎಂದರು.
ವ್ಯಕ್ತಿಯ ಕಾಲು ಎಡವಿದರೆ ಅನಾಹುತ ಕಡಿಮೆ, ಆದರೆ ನಾಲಿಗೆ ಎಡವಿದರೆ ಅದರ ಪರಿಣಾಮ ತೀವ್ರವಾಗಿರುತ್ತದೆ. ಹಾಗಾಗಿ ಪ್ರತಿಯೊಬ್ಬರು ತಮ್ಮ ಮಾತಿನ ಮೇಲೆ ಹಿಡಿತ ಸಾಧಿಸಬೇಕು ಹೇಳಿ ಅವರು, ನಾವು ಬಳಸುವ ಭಾಷೆಯ ಮೇಲೆ ಹಿಡಿತವಿದ್ದರೆ ಜೀವನ ಪಥದಲ್ಲಿ ಯಶಸ್ಸು ಸಾಧಿಸಬಹುದು ಎಂದು ವಿಶ್ಲೇಷಿಸಿದರು. ಮಾತಿನ ಉದ್ದಕ್ಕೂ ಉದಾಹರಣೆ, ಹಾಸ್ಯದ ನುಡಿಯ ಮೂಲಕ ನಕ್ಕು ನಗಿಸಿದ ಕಣ್ಣನ್, ಬೇರೆ ಭಾಷೆ ಕಲಿಯಿರಿ, ಆದರೆ ಕನ್ನಡದ ಭಾವನೆಯಿಂದ ದೂರ ಸರಿಯಬಾರದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೆಡಿಸಿಸಿ ಬೇಗಡೆ ನಿರ್ದೇಶಕ ಸುರೇಶ್ಚಂದ್ರ ಹೆಗಡೆ, ಕೆಪಿಸಿಸಿ ಸದಸ್ಯ ಹಾಗೂ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದೀಪಕ್ ದೊಡ್ಡೂರು ಮುಂತಾದವರು ಉಪಸ್ಥಿತರಿದ್ದರು.
ನೋಡಿ, ಅವಿನಾಭಾವ ಸಂಬಂಧ ಅದೇ ಬಿಟ್ಟು ಬಿಟ್ಕೊಡೋದಿಲ್ಲ. ನಾನು ಕಂಡೆ, ಅವನು ಬಿಟ್ಕೊಡೋದಾದ್ರೆ ಅವನು ಮದುವೆ ಯಾಕೆ ಆಗಬೇಕು? ಏನು ಬುದ್ಧಿವಂತ ನೀವು, ನಿಮ್ಗೆ ಅರ್ಥ ಆಗೋದಿಲ್ವಾ ಅಂತ. ಅದಕ್ಕೆ ಜೀವನೋತ್ಸಾಹದಲ್ಲಿ ಇನ್ನೊಬ್ಬರ ಜೀವನೋತ್ಸಾಹವನ್ನು ಕಳೆದು ಬಿಡ್ತೀವಿ. ಅದಕ್ಕೆ ನಮ್ಮ ಮಕ್ಕಳಿಗೆ ನಾನು ತಮಾಷೆ ಮಾಡ್ತಿರ್ತೀನಿ, ತಂದೆ ತಾಯಿಗಳು ನಿಮಗೆ ಸುಂದರವಾದ ರೂಪ ಕೊಟ್ಟಿದ್ದಾರೆ, ಒಪ್ಕೊಳ್ತೀರಾ ಅಂತ. ಒಪ್ಕೊಳ್ತೀರಾ? ಈಗ ನಮ್ಮ ಗಾಯತ್ರಿ ಮಗಳನ್ನೇ ಕೇಳ್ತೀನಿ. ಹಾಗಿದ್ದ ಮೇಲೆ ತಂದೆ ತಾಯಿಗಳು ನಿಮಗೆ ಸುಂದರವಾದ ರೂಪ ಕೊಟ್ಟಿದ್ದಾರೆ, ಅದು ಅವರು ಕೊಟ್ಟ ಕಾಣಿಕೆ. ತಂದೆ.
ಪ್ರತಿಯೊಬ್ಬರಿಗೆ ಶಿಕ್ಷಣ ನೀಡಿದರೆ ಮಾತ್ರ ಸಮಾಜದಲ್ಲಿ ಸಮಾನತೆ ಸಿಗಲು ಸಾಧ್ಯ ಎಂದು ಸಂಸ್ಥೆ ಆರಂಭಿಸಿ ಜನರ ಶಿಕ್ಷಣ ಬೇಡಿಕೆ ಈಡೇರಿಸಿದ್ದು ಹೆಮ್ಮೆಯ ವಿಷಯ. ಈ ಭಾಗದ ಮಕ್ಕಳಿಗೆ ಶಿಕ್ಷಣ ನೀಡುವ ಚಿಂತನೆಯಿಂದ ಈ ಶಿಕ್ಷಣ ಸಂಸ್ಥೆ ಕಟ್ಟಿ ಬೆಳೆಸಿದರು. ಅಂದಿನ ಅಧ್ಯಕ್ಷರು ಮತ್ತು ಸದಸ್ಯರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಶಾಸಕ ಭೀಮಣ್ಣ ನಾಯ್ಕ ನುಡಿದರು. ಅವರು ಶನಿವಾರ ಇಲ್ಲಿನ ಮಾಡರ್ನ್ ಎಜುಕೇಷನ್ ಸೊಸೈಟಿಯ ಮೋರ್ಟಿನ್ಸರ ಸ್ಮಾರಕ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಮಹಾವಿದ್ಯಾಲಯದ ಸಂಸ್ಥಾಪಕರ ದಿನಾಚರಣೆ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡುತ್ತಾ, ಇಂದು ಶಿಕ್ಷಣ ವ್ಯವಸ್ಥೆ ಸಾಕಷ್ಟು ಉತ್ತಮವಾಗಿದೆ. ಆದರೆ ಇಂದು ಅನ್ಯಾಯ, ಅತ್ಯಾಚಾರ ದಿನ ಬೆಳಗಾದರೆ ಕೇಳುತ್ತಿದೆ. ಆದರೆ ಶಿಕ್ಷಣ ಇನ್ನಷ್ಟು ನೈತಿಕ ಶಿಕ್ಷಣ ನೀಡುವಂತಾಗಬೇಕು. ಸರ್ಕಾರ ಸಾಕಷ್ಟು ಶಾಲೆ ಕಾಲೇಜು ತೆರೆದು ಶಿಕ್ಷಣ ಕಾಲಕಾಲಕ್ಕೆ ಸರಿಯಾಗಿ ನೀಡುವುದು ಕಷ್ಟ ಸಾಧ್ಯವಾಗುತ್ತಿದೆ. ಅನೇಕ ಕೊರತೆಗಳ ನಡುವೆ ಶಿಕ್ಷಣ ಉತ್ತಮವಾಗಿ ನೀಡುತ್ತಿರುವುದು ಸಂತಸದ ವಿಷಯ. ಸಂಸ್ಥೆಯ ಸ್ಥಳ ಮಂಜೂರಿಗೆ ನಿಮ್ಮೊಂದಿಗೆ ಇರುತ್ತೇನೆ ಎಂದು 98.99% ಅಂಕಗಳಿಂದ ಉತ್ತೀರ್ಣರಾಗುವ ಮಕ್ಕಳನ್ನು ಕರೆದುಕೊಂಡು ಹೋಗಿ 100% ಫಲಿತಾಂಶ ಮಾಡುವ ಶಿಕ್ಷಣ ಸಂಸ್ಥೆಗಳು 50% ಆದವರಿಂದ ಸಾಧನೆ ಮಾಡಲು ಸಹಕಾರ ನೀಡುತ್ತಿಲ್ಲ. ಆದರೆ ನಮ್ಮಲ್ಲಿಯ ಶಿಕ್ಷಣ ಸಂಸ್ಥೆಗಳು ಪಾಸಾದ ವಿದ್ಯಾರ್ಥಿಗಳಿಗೂ ಅವಕಾಶ ನೀಡಿ ಉತ್ತಮ ಗುಣಮಟ್ಟದ ಸಾಧನೆಗೆ ಅವಕಾಶ ಕಲ್ಪಿಸಲಾಗುತ್ತಿದೆ ಎಂದರು. ಒಳ್ಳೆಯ ಶಿಕ್ಷಣ ಸಂಸ್ಕಾರ ನೀಡುತ್ತಾ ಬಂದಿರುವ ಸಂಸ್ಥೆ ಎಂಇಎಸ್ ಶಿಕ್ಷಣ ಸಂಸ್ಥೆ. ಇದರ ಇನ್ನಷ್ಟು ಉನ್ನತಿಗಾಗಿ ಬೆಳೆಯಬೇಕು. ಶಿರಸಿ ಸಿದ್ದಾಪುರದಲ್ಲಿಯ ಮಕ್ಕಳು ಉತ್ತಮ ಶಿಕ್ಷಣ ಸಾಧನೆ ಹೊಂದಿದವರು.
ಗ್ರಾಮೀಣ ಮತ್ತು ನಗರ ಮಕ್ಕಳು ಯಾವುದೇ ವಿಶೇಷ ತರಬೇತಿ ಇಲ್ಲದೆ ರಾಜ್ಯದ 10 ಸ್ಥಾನಗಳಲ್ಲಿ ಉತ್ತಮ ಸಾಧನೆ ಮಾಡುತ್ತಿರುವುದು ಸಾಕ್ಷಿಯಾಗಿದೆ. ಇಲ್ಲಿನ ಶಿಕ್ಷಣ ಗುಣಮಟ್ಟಕ್ಕೆ ಕಾರಣರಾದ ಶಿಕ್ಷಕರು, ಪಾಲಕರ ಸಹಕಾರ ಹೆಮ್ಮೆ ತರುತ್ತದೆ ಎಂದರು. ಇಲ್ಲಿ ಸೇರಿದ ವಿದ್ಯಾರ್ಥಿಗಳು ಜಿಲ್ಲೆ, ರಾಜ್ಯ, ರಾಷ್ಟ್ರಕ್ಕೆ ಉತ್ತಮ ಕೀರ್ತಿ ತನ್ನಿ, ಸಾಧನೆ ಮಾಡಿ ಎಂದು ಹಾರೈಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷ ಜಿಎಂ ಮುಳಕಂಡ, ಸಂಸ್ಥೆಯು 64 ವರ್ಷಗಳಿಂದ ಸೇವೆ ನೀಡುತ್ತಾ ಬಂದಿದೆ. 114 ಎಕರೆ ಜಾಗ ಹೊಂದಿದ್ದು 14 ಅಂಗಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. 94 ಎಕರೆ ಜಾಗ ಮಂಜೂರಿ ಮೋಚಣಿಯಾಗಬೇಕಾದರೆ ಅದಕ್ಕೆ ಎಲ್ಲರ ಸಹಕಾರ ಬೇಕಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಪ್ರಮುಖರಾದ MG Hegde, SK Bhagwat, GS Hegde, Prasad Bhat ಹಾಗೂ ಇತರರು ಉಪಸ್ಥಿತರಿದ್ದರು.
ಏನು ಸಂಕಷ್ಟದಲ್ಲಿದ್ದಾರೋ ಅದಕ್ಕೇನಾದ್ರು ಒಂದು ಸೂಕ್ತ ಪರಿಹಾರ ನಾನು ಕಂಡು ಹಿಡಿತೀನಿ ಅನ್ನೋಂಥ ಮಾತನ್ನು ಕೂಡ ಆ ಸಂದರ್ಭ ಕೂಡ ಹೇಳುವಂಥದ್ದು. ಹೀಗೆ ನಾವು ತಾವು ವಿದ್ಯಾರ್ಥಿಗಳು ಕೂಡ ನಮ್ಮ ರಾಜ್ಯ, ನಾವು ಹುಟ್ಟಿದ ಊರಾಗಿರ್ಬೋದು, ತಾಲೂಕಾಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ರಾಜ್ಯ, ರಾಷ್ಟ್ರ ಆಗಿರ್ಬೋದು, ನೀವು ಹೊರ ರಾಷ್ಟ್ರಕ್ಕೂ ಹೋಗಿ ನಮ್ಮ ದೇಶದ ಹಿರಿಮೆಯನ್ನ, ನಮ್ಮ ದೇಶದ ಶಿಕ್ಷಣವನ್ನ, ಆ ಶಿಕ್ಷಣ ಸೇವೆಯನ್ನ ಸಲ್ಲಿಸತಕ್ಕಂಥ ವಿದ್ಯಾರ್ಥಿಗಳು ತಾವಾಗಬೇಕಾಗುತ್ತೆ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.